ನಾನು ತುಂಬಾ ಇಷ್ಟಪಡ್ತೀನಿ, ಆದ್ರೆ ಅವರಿಗೆ ಅರ್ಥ ಆಗ್ತಿಲ್ಲ. ನಮಸ್ಕಾರ ಸ್ನೇಹಿತರೆ, ಬಹಳ ಜನ ನನ್ನ ಬಳಿ ಬಂದು ಹೀಗೆ ಹೇಳ್ತಾರೆ, ನಾನು ಇಷ್ಟು ಪ್ರೀತಿಸ್ತಿದ್ದೀನಿ ಸರ್, ಆದ್ರೆ ಅವರಿಗೆ ಅರ್ಥನೇ ಆಗ್ತಾ ಇಲ್ಲ. ನೀವು ಕೂಡ ಈ ತರ ಫೀಲ್ ಮಾಡ್ತಿದ್ದೀರಾ? ನಾವು ನಮ್ಮದೆಲ್ಲವನ್ನು ಕೊಡ್ತೀವಿ ಅಂತ ಅನ್ಸುತ್ತೆ. Time ಕೊಡ್ತೀವಿ, care ಕೊಡ್ತೀವಿ, support ಕೊಡ್ತೀವಿ, ಬಟ್ ಸ್ಟಿಲ್ ಡಿಸ್ಟೆನ್ಸ್ ಫೀಲ್ ಆಗುತ್ತೆ. ಇಲ್ಲಿ ಒಂದು ಸತ್ಯ ಇದೆ ಸ್ನೇಹಿತರೆ, ಪ್ರೀತಿ ಇರೋದ್ರಿಂದ ಅರ್ಥ ಆಗ್ಬೇಕು ಅನ್ನೋ ಯಾವ ಗ್ಯಾರಂಟಿನೂ ಇಲ್ಲ. Because love has languages. ನೀವು ಪ್ರೀತಿ ತೋರಿಸುವ ರೀತಿ ಅವರಿಗೆ ಅರ್ಥ ಆಗದೆ ಇರಬಹುದು. ನೀವು care ತೋರಿಸ್ತೀರಾ, ನಾನು ತುಂಬಾ ವರಿ ಮಾಡ್ತಿದ್ದೀನಿ ಅಂತ, ಆದ್ರೆ ಅವರಿಗೆ ಅದು ಕಂಟ್ರೋಲ್ ಆಗಿ ಕಾಣ್ಬಹುದು. ಸ್ನೇಹಿತರೆ, ನೀವು ಕ್ಲೋಸ್ನೆಸ್ ಬಯಸ್ತೀರಾ, ಆದ್ರೆ ಅವರಿಗೆ ಸ್ಪೇಸ್ ಬೇಕಿರ್ಬೋದು. So what you call love, they may feel pressure. ಅದಕ್ಕೆ ಮತ್ತೊಂದು ಕಾರಣನೂ ಇದೆ. ನೀವು ಪ್ರೀತಿ ಕೊಡ್ತಿರೋದು ಪ್ರೀತಿಯಿಂದನ ಅಥವಾ ಭಯದಿಂದನ? Fear of losing them, fear of being alone. Fear ಬಂದಾಗ ಪ್ರೀತಿ ಡಿಮ್ಯಾಂಡ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳೋದು ಅವಶ್ಯಕತೆ ಆಗುತ್ತೆ, ಅಂಡ್ ಎಕ್ಸ್ಪೆಕ್ಟೇಷನ್ಸ್ ಬ್ರೇಕ್ ಹರ್ಟ್ಸ್. ಇಲ್ಲಿ ಒಂದು ಮಾತು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಪ್ರೀತಿ ಕೊಡುವುದು ಬೇಡಿಕೆ ಅಲ್ಲ, ಅದೊಂದು ಸಂಪರ್ಕ. ನೀವು ಪಾರ್ಟ್ನರ್ ಅನ್ನ ನೀನು ನನ್ನನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಕೇಳೋ ಬದಲು ನಿನಗೇನ್ ಬೇಕು ಅಂತ ಕೇಳಿ. Listening is love, not explaining again and again. ಮತ್ತೊಂದು ಮುಖ್ಯ ವಿಷಯ, ನೀವು ನಿಮ್ಮ ಸಂಪೂರ್ಣ ಜೀವನವನ್ನ ಒಬ್ಬ ವ್ಯಕ್ತಿಯ ಮೇಲೆ ಇಟ್ಕೊಂಡ್ರೆ ಅವರು ಅದನ್ನ ತೂಕವಾಗಿ ಅನುಭವಿಸ್ತಾರೆ. Healthy love means two complete people walking together, not one person carrying the other. Yuvaraksha ಸಂಸ್ಥೆ ಇಲ್ಲಿ ರಿಲೇಶನ್ಶಿಪ್ ಪ್ರಾಬ್ಲಮ್ಸ್ ಅನ್ನ ರೈಟ್ ರಾಂಗ್ ಅಂತ ನೋಡೋದಿಲ್ಲ. We see emotional pain behind behaviour. ಪ್ರೀತಿ ಅರ್ಥವಾಗದೇ ಇರೋದಕ್ಕೆ ರಿಲೇಶನ್ಶಿಪ್ ಫೇಲ್ಯೂರ್ ಕಾರಣ ಅಲ್ಲ, ಎಮೋಷನಲ್ ಮಿಸ್ ಮ್ಯಾಚ್ ಸಹ ಕೆಲವೊಮ್ಮೆ ಕಾರಣ ಆಗುತ್ತೆ. ಕೊನೆಗೊಂದು ಮಾತು ಸ್ನೇಹಿತರೆ, ನಿಮ್ಮ ಪ್ರೀತಿ ನಿಜವಾದ್ರೆ ಅದು ಒತ್ತಡ ಆಗಬಾರ್ದು. ಪ್ರೀತಿ ಅಂದ್ರೆ ಹಿಡಿದಿಟ್ಕೊಳ್ಳೋದಲ್ಲ, ಹಿಡಿದಿಟ್ಟುಕೊಳ್ಳದೇ ಇದ್ದರೂ ಜೊತೆಗಿರುವ ಭರವಸೆಯೇ ಪ್ರೀತಿ. ನೀವು ಪ್ರೀತಿಸಬಹುದು, ಆದ್ರೆ ನಿಮ್ಮ ಮೌಲ್ಯವನ್ನ ಕಳೆದುಕೊಳ್ಳುವಷ್ಟಲ್ಲ. ಧನ್ಯವಾದಗಳು. ನಾನು ನಿಮ್ಮ ಪ್ರದೀಪ.